ನನ್ನ ದೀಣೆಯು ಮಿಡಿಯುವುದು ಹೊಸ ರಾಗದಲ್ಲಿ ಹೊರಹೊಮ್ಮುವುದು ಹೊಸ ಭಾವಗಳು ಕುಣಿದಾಡುವುದು ನನ್ನೆ ದೆವೀಣೆಯು ಮಿಡಿಯುವುದು ಹೊಸ ರಾಗದಲ್ಲಿ ಹೊರಹೊಮ್ಮುವುದು ಹೊಸ ಭಾವಗಳು ಕುಣಿದಾಡುವುದು ನಿನ್ನ ನೋಡಿದಾಗ ಕಣ್ಣು ಕೂಡಿದಾಗ ಅನುರಾಗ ಮೂಡಿದಾಗ ನನ್ನೆ ದೆವೀಣೆಯು ಮಿಡಿಯುವುದು ಹೊಸ ರಾಗದಲ್ಲಿ ಹೊರಹೊಮ್ಮುವುದು ಎಂದು ಕಾಣೆ ನಂಬು ನಿನ್ನಾ ಸೇರಲು ನೂರು ಮಾತು ನೂರು ಕವಿತೆ ಕಣ್ಣೇ ಆಡಲು ನಿನ್ನ ನೋಟ ನಿನ್ನ ಆಟನನ್ನ ಸೆಳೆಯಲು ಒಂಟಿ ಬಾಳು ಸಾಕು ಎಂದು ಮನಸ್ಸು ಹೇಳಲು ಆಸೆ ಕೆಣಕಿದಾಗ ತೋಳಿಂದ ಬಳಸಿದಾಗ ಆಸೆ ಕೆಣಕಿದಾಗ ತೋಳಿಂದ ಬಳಸಿದಾಗ ಮಿಂಚಿನ ಬಳ್ಳಿಯು ಒಡಲಲ್ಲಿ ಓಡುತ್ತ ನಾಚಿ ನೋಡಿದಾಗ ನನ್ನೆದೆ ವೀಣೆಯು ಮಿಡಿಯುವುದು ಹೊಸ ರಾಗದಲ್ಲಿ ಹೊರಹೊಮ್ಮುವುದು ಹೊಸ ಭಾವಗಳು ಕುಣಿದಾಡುವುದು ನಿನ್ನ ನೋಡಿದಾಗ ಕಣ್ಣು ಕೂಡಿದಾಗ ಅನುರಾಗ ಮೂಡಿದಾಗ ನನ್ನ ವೀಣೆಯು ಮಿಡಿಯುವುದು ಹೊಸರಾಗದಲ್ಲಿ ಹೊರಹೊಮ್ಮುವುದು ಮೇಲೆ ಸೂರ್ಯ ಜಾರಿ ಜಾರಿ ಬಿಸಿಲು ಕರಗಲು ಸಂಜೆ ಬಂದು ರಂಗು ತಂದು ಮೇಲೆ ಎರಚಲು ತಂಪು ಗಾಳಿ ಬೀಸಿ ಬಳ್ಳಿ ಬಳುಕಿ ಆಡಲು ಹಾಗೆ ಹೀಗೆ ಆಡಿ ಹೂವು ಕಂಪು ಚಲ್ಲಲು ದುಂಬಿ ನೋಡಿದಾಗ ಸಂಗೀತ ಹಾಡಿದಾಗ ದುಂಬಿ ನೋಡಿದಾಗ ಸಂಗೀತ ಹಾಡಿದಾಗ ಮನಸ್ಸಿನ ಹಕ್ಕಿಯು ಕನಸನ್ನು ಕಾಣುತ್ತ ದೂರ ಹಾರಿದಾಗ ನನ್ನೆಡೆ ವೀಣೆಯು ಮಿಡಿಯುವುದು ಹೊಸ ರಾಗದಲ್ಲಿ ಹೊರಹೊಮ್ಮುವುದು ಹೊಸ ಭಾವಗಳು ಕುಣಿದಾಡುವುದು ನಿನ್ನ ನೋಡಿದಾಗ ಕಣ್ಣು ಕೂಡಿದಾಗ ಅನುರಾಗ ಮೂಡಿದಾಗ ನನ್ನೆದವೀನೆಯುಮಿಡಿಯುವುದು ಹಸರಾಗದಲಿ ಹೊರಹೊಮ್ಮುವುದು